ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಪ್ರೀತಿಯಿಂದ ಸ್ವಾಗತ. ಶ್ರೀ ರಾಯರ ಸಂಪೂರ್ಣವಾದಂಥ ಆಶೀರ್ವಾದ ಅನುಗ್ರಹ ಸದಾಕಾಲ ನಿಮ್ಮೆಲ್ಲರ ಮೇಲೂ ಕೂಡ ಇರಲಿ ಅಂತ ಕೇಳ್ಕೊಳ್ತಾ, ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಕೂಡ ಕೇಳ್ಕೊಳ್ತಾ, ಮೊದಲನೇ ಪ್ರಶ್ನೆ ಬಂದು, ನಮ್ಮ ಶ್ರೀ ರಾಯರ ಫೋಟೋವನ್ನು ನಾವು mantralayadaಲ್ಲೇ ತಗೋಬೇಕಾ ಅಥವಾ ಹತ್ತಿರದ ಅಂಗಡಿಯಲ್ಲಿ ತಗೊಂಡ್ರೆ ನಡೆಯುತ್ತಾ? ರಾಯರ ಫೋಟೋವನ್ನು ನಾವು ತಗೋಬೇಕು, mantralayadaಲ್ಲೇ ಹೋಗಿ ತಗೋಬೇಕಾ ಅಥವಾ ಹತ್ತಿರದ ಒಂದು ಅಂಗಡಿಗಳಲ್ಲಿ ಕೂಡ ನಾವು ತಗೋಬೋದಾ, ಅಥವಾ ಹತ್ತಿರದ ರಾಯರ ಮಠದಲ್ಲಿ ಇರುವಂಥ ಅಂಗಡಿ ಇರುತ್ತಲ್ವ ಅಲ್ಲಿ ತಗೋಬಹುದಾ? ಎರಡನೇ ಪ್ರಶ್ನೆ ಬಂದು, ರಾಯರ ಫೋಟೋವನ್ನು ನಾವೇ ತಗೋಬೇಕಾ ಅಥವಾ ಇನ್ನೊಬ್ರು ಯಾರಾದರೂ ಕೊಡಿಸಿದ್ರೆ ತುಂಬಾ ಒಳ್ಳೇದಾ? ಈ ಎರಡು ಪ್ರಶ್ನೆಗೆ ಇದರಲ್ಲಿ ನಾನು ಸಂಪೂರ್ಣವಾಗಿ ಉತ್ತರ ಕೊಡ್ತೀನಿ. ನೋಡಿ, ಯಾಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂದ್ರೆ, ಕೆಲವರ ಗೊಂದಲ ಇದೆ ಇದು, ಜೊತೆಗೆ ತುಂಬಾ ದಿನನೂ ಆಯಿತು ನಿಮ್ಮೆಲ್ಲರ ಜೊತೆಗೆ ಮಾತಾಡಿ, ಹಾಗೆ ಒಂದು ವಿಡಿಯೋನ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಒಂದು ಪೂಜೆ ವಿಡಿಯೋ ಕೂಡ ಬರುತ್ತೆ. ನೋಡಿ, ಮೊದಲನೇದಾಗಿ ರಾಯರ ಫೋಟೋವನ್ನ ನಾವು ಹತ್ತಿರದ ರಾಯರ ಮಠದಲ್ಲಾದರೂ ಕೂಡ ತಗೋಬಹುದು, ಅಂಗಡಿಯಲ್ಲಾದರೂ ಕೂಡ ತಗೋಬಹುದು, ಅಥವಾ ನೀವು mantralayakಕೆ ಹೋದ್ರೆ ಅಲ್ಲಿ ಕೂಡ ತಗೋಬಹುದು. ಯಾವುದೇ ರೀತಿಯ ತೊಂದರೆ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, mantralayakಕೆ ಹೋದ್ರೆ ಒಂದು ಪುಟ್ಟದಾದ್ರೂ ಕೂಡ ರಾಯರ ಮೂರ್ತಿನಾಗ್ಲಿ ಅಥವಾ ಒಂದು ಫೋಟೋನಾಗ್ಲಿ ಖಂಡಿತ ನಾವೆಲ್ಲರೂ ಕೂಡ ತಂದೆ ತರ್ತೀವಿ, ತಂದಿರ್ತಾರೆ ಕೂಡ, ಸರಿನಾ? ಯಾಕಂದ್ರೆ ಗುರುವಿನ ಆಗಮನ ನಮ್ಗಾಗ್ಬೇಕು ಅಂತ. ಯಾಕಂದ್ರೆ ಫೋಟೋವನ್ನು ಇಟ್ಟು ಪೂಜಿಸೋದ್ರಿಂದ ಅದ್ರೊಂದು ಎನರ್ಜಿನೇ ಬೇರೆ, ಅದೊಂದು ನೋಟನೇ ಬೇರೆ ಇರುತ್ತೆ. ನಾವು ಅಂಗಡಿಗಳಲ್ಲಿ ತಂದರೂ ಕೂಡ ರಾಯರೇ, ನಾವು mantralayadaಲ್ಲಿ ಹೋಗಿ ಅಲ್ಲಿ ಅಂಗಡಿಗಳಲ್ಲಿ ತಂದರೂ ಕೂಡ ರಾಯರೇ, ನಾವು ಎಲ್ಲಿ ಫೋಟೋ ತಂದರೂ ಕೂಡ ಅದು ರಾಯರೇ ಆಗಿರ್ತಾರೆ, ಆಯ್ತಾ? ನಮ್ಮ ಒಂದು ಭಕ್ತಿ ಅಲ್ವಾ, ರಾಯರ ಮೇಲೆ ಪ್ರೀತಿ ಇಟ್ಕೊಂಡು ನಾವು ಎಲ್ಲೇ ತಗೊಂಬಂದ್ರು ಕೂಡ, ಸ್ವಲ್ಪ ತುಳಸಿ ದಳವನ್ನೇ ನಾವು ರಾಯರಂತ ತಂದರೂ ಕೂಡ ಅದು ರಾಯರೇ, ಅದು ಎಲ್ಲಾದ್ರೂ ಕೂಡ ತರ್ಬೋದು ನೀವು. ನೋಡಿ, ಮೊದಲನೇದಾಗಿ ಇನ್ನೊಂದು ಮಾತು ಹೇಳ್ತೀನಿ. ನಾನು ಕೂಡ ಫೋಟೋವನ್ನ ಮೊದಲನೇದಾಗಿ ನನ್ನ ಹತ್ರ ಇದೆ ಅಲ್ವಾ ಫೋಟೋ, ಆ ಫೋಟೋ ನಾನು ತಗೋಬೇಕಾದ್ರೆ ನಾನು ಹತ್ತಿರದ ಅಂಗಡಿಯಲ್ಲೇ ತಗೊಂಡಿರ್ತಕ್ಕಂಥದ್ದು, mantralayadaಲ್ಲಲ್ಲ. ಆಮೇಲೆ ನನಗೆ mantralayದಿಂದ ರಾಯರ ಒಂದು ಮೂರ್ತಿ ಬಂತು ಗುರುಗಳ ಕಡೆಯಿಂದ, ಸರಿನಾ? ಅದು ತುಂಬಾ ವಿಡಿಯೋದಲ್ಲಿ ನಾನು ಹೇಳ್ಕೊಂಡಿದ್ದೀನಿ, ಆ ಮೂರ್ತಿನೂ ಕೂಡ ನೋಡಿರ್ತೀರ ನೀವು. ಅದು ನನಗೆ mantralayದಿಂದನೇ ಬಂದಿರತಕ್ಕಂಥದ್ದು, ಅಂದ್ರೆ ಗುರುಗಳಿಂದನೇ ಬಂದಿರತಕ್ಕಂಥದ್ದು ನನಗೆ, ದೊಡ್ಡ ಗುರುಗಳ ಕಡೆಯಿಂದ. ನಿಮ್ಗೆ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಕೂಡ ಹತ್ತಿರದ ಅಂಗಡಿಯಲ್ಲಿ ತಗೊಂಬಂದು ಪೂಜೆ ಶುರು ಮಾಡಿದ್ನಲ್ಲ, ರಾಯರ ಇಚ್ಛೆ ಅದು. ರಾಯರ ಫೋಟೋವನ್ನ ನಾವು ತರಬೇಕಂದ್ರೂ ಕೂಡ ರಾಯರ ಇಚ್ಛೆ ಅಲ್ವಾ, ಅವ್ರು ಇಷ್ಟಪಟ್ಟು ಬಂದ್ರು. ಅದು ನನಗೆ ಬಂದಿರತಕ್ಕಂಥದ್ದು ರಾಯರ ಅವತ್ತು ಶಿವರಾತ್ರಿ ಸಮಯದಲ್ಲಿ ನನಗೆ ಬಂದಿರತಕ್ಕಂಥದ್ದು, ಸರಿನಾ? ಶಿವರಾತ್ರಿ ಸಮಯದಲ್ಲಿ ರಾಯರು ಬಂದಿರತಕ್ಕಂಥದ್ದು. ತುಂಬಾ ಒಳ್ಳೆ ದಿನ ಬಂದ್ರು, ತುಂಬಾ ಒಳ್ಳೇದು ಕೂಡ ಆಯಿತು, ರಾಯರ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಕೂಡ ಸಿಕ್ತು. ಅದು ಬಿಡಿ, ರಾಯರ ಋಣವನ್ನಂತೂ ನಾವು ಖಂಡಿತ ತೀರ್ಸೋಕ್ ಆಗೋದಿಲ್ಲ ಇಲ್ಲಿ. ಆದ್ರೆ ಏನು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ತುಂಬಾ ಒಳ್ಳೆ ದಿನಾನೇ ರಾಯರು ಬಂದರು, ತುಂಬಾ ಒಳ್ಳೇದು ಕೂಡ ಆಯಿತು. ಇನ್ನೊಂದು ಪ್ರಶ್ನೆ ಏನಂತ ಅಂದ್ರೆ, ನೀವು ಒಂದನೇದಾಗಿ ಕ್ಲಿಯರ್ ಆಯ್ತಾ ಇಲ್ಲಿಗೆ? ನೀವು ಎಲ್ಲಾದರೂ ಕೂಡ ತಗೋಬಹುದು, ಹತ್ತಿರದ ಅಂಗಡಿ ಇಲ್ಲಾದ್ರೂ ತಗೋಬಹುದು, ಇನ್ನೊಮ್ಮೆ mantralayakಕೆ ಹೋದಾಗ ಇನ್ನೊಮ್ಮೆ ತಗೊಂಬನ್ನಿ, ಪರವಾಗಿಲ್ಲ. ಆಮೇಲೆ ನೆಕ್ಸ್ಟ್ ಪ್ರಶ್ನೆ ಏನಂತ ಅಂದ್ರೆ, ರಾಯರ ಫೋಟೋವನ್ನ ನಾವೇ ತಗೋಬೇಕಾ, ಬೇರೆಯವ್ರು ಕೊಡಿಸಿದ್ರೆ ಒಳ್ಳೇದಾ ಅಂತ. ನೋಡಿ, ರಾಯರ ಫೋಟೋವನ್ನ ಬೇರೆಯವ್ರು ಕೊಡಿಸಿದ್ರು ಕೂಡ ಒಳ್ಳೇದೇ, ನಾವು ತಗೊಂಡ್ರು ಕೂಡ ಒಳ್ಳೇದೇ. ಬೇರೆಯವ್ರು ಕೊಡಿಸೋರ್ಗು ನಾವು ಕಾಯ್ಬೇಕನ್ನೋದಿಲ್ಲ. ರಾಯರು ಬರ್ತಾರೆ ಬೇರೆಯವ್ರ ಮುಖಾಂತರ, ಪ್ರಸಾದ ರೂಪದಲ್ಲಿ, ಒಂದು ಮಂತ್ರಾಕ್ಷತೆ ರೂಪದಲ್ಲಿ, ಒಂದು ತುಳಸಿ ರೂಪದಲ್ಲಿ, ಹೂವಿನ ರೂಪದಲ್ಲಿ, ರಾಯರು ಯಾರ್ದೋ ಮುಖಾಂತರ ಕೂಡ ನಿಮ್ಮ ಮನೆಗೆ ಬರ್ತಾರೆ, ಫೋಟೋ ಮುಖಾಂತರ ಹೆಂಗೋ ಒಂದ್ ಕಡೆ ಬರ್ತಾರೆ. ಯಾರೋ ಒಬ್ರು ರಾಯರ ಮಠಕ್ಕೆ ಹೋಗಿರ್ತಾರೆ, ಅಲ್ಲಿ ಪೂಜೆ ಮಾಡಿದಂಥ ಹೂವನ್ನ ಅರ್ಚಕರು ಕೊಟ್ಟಿದ್ರು ಅಂದ್ರೆ, ತಗೊಳಪ್ಪ ತಗೋಪ್ಪ, ನಿನ್ಗೆ ಒಂದು ರಾಯರ ಮಠಕ್ಕೆ ಹೋಗಿದ್ದು ಈ ತರ ಕೊಟ್ಟರು, ಪ್ರಸಾದ ಬಂದಿರುತ್ತೆ, ರಾಯರ ಮಠದಿಂದ ಪ್ರಸಾದ ತಂದಿದ್ದು ತಗೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಇದೆಲ್ಲವೂ ಕೂಡ ರಾಯರ ಒಂದು ಅನುಗ್ರಹದ ಸೂಚನೆ ಅಂತ ನಾವು ಸ್ವೀಕರಿಸಬೇಕಾಗತ್ತೆ. ಯಾಕಂದ್ರೆ ಅವ್ರ ಅನುಮತಿ ಇಲ್ದೇನೆ ನಾವು ಅವ್ರ ಮಠಕ್ಕೆ ಹೋಗೋಕ್ಕೂ ಕೂಡ ಆಗಲ್ಲ, ಅವ್ರ ಅನುಮತಿ ಇಲ್ದೇನೆ ನಾವು ಪೂಜಿಸೋಕ್ಕೂ ಕೂಡ ಆಗೋದಿಲ್ಲ. ನಾನೇನ್ ಹೇಳ್ತೀನಿ ಅಂದ್ರೆ, ನಿಮ್ಗೆ ರಾಯರನ್ನ ಪೂಜಿಸ್ಬೇಕಂತ ಅನ್ಸಿದೆ ಅಂತ ಅಂದ್ರೆ ಒಂದು ಪುಟ್ಟದಾದ ಫೋಟೋನ ಹತ್ತಿರದ ಅಂಗಡಿಲಾದ್ರೂ ಕೂಡ ತಗೊಂಬಂದು ಪೂಜೆನ ಮಾಡಿ. ಇನ್ನೊಂದು ತುಂಬಾ ಜನಕ್ಕೆ ಹೇಳ್ತೀನಿ ನಾನು, ಈ ಅನುಭವ ಆಗಿರುತ್ತೆ ತುಂಬಾ ಜನಕ್ಕೆ. ಇವತ್ತು ನಿಮ್ಮ ಮನೇಲಿ ರಾಯರ್ ಫೋಟೋ ಇಲ್ಲ ಅಂತ ಅನ್ಕೊಂಡಿರಿ ನೀವು, ಇವತ್ತಿಲ್ಲಪ್ಪ ಅಂತ ಅನ್ಕೊಂಡ್ರು ಕೂಡ ನೀವು ಹುಡ್ಕಾಡಿ ಬೇಕಿದ್ರೆ ಅದು ಒಂದು ವಾರದಲ್ಲಿ ರಾಯರ್ನ ಕರ್ಕೊಂಬಂದು ಪೂಜೆ ಮಾಡ್ಬೇಕಪ್ಪ, ಒಂದು ಪುಟ್ಟದಾದ ಫೋಟೋನಾದ್ರೂ ಕೂಡ ರಾಯರ್ದಿಟ್ಟು ನಾನು ಪೂಜೆ ಮಾಡ್ಬೇಕಂತ ನೀವು ಇಷ್ಟು ಅನ್ಕೊಳ್ಳಿ ಸಾಕು ಮನಸ್ಸಲ್ಲೇ, ನಮ್ಮ ಕಷ್ಟಗಳು ಕೂಡ ದೂರ ಆಗುತ್ತೆ. ರಾಯರ್ನ ಪೂಜಿಸ್ಬೇಕಂತ ಇಷ್ಟು ಅನ್ಕೊಳ್ಳಿ. ನಿಮ್ಮ ಮನೇಲಿ ಎಲ್ಲಿ ಹುಡುಕಿದ್ರು ಸಿಕ್ಕಿಲ್ಲ ಅಂದ್ರೂ ಒಂದು ಕ್ಯಾಲೆಂಡರ್ಲಾದ್ರೂ ಕೂಡ ರಾಯರ್ ಫೋಟೋ ಇರುತ್ತೆ. ಇದು ನನಗೆ ತುಂಬಾ ಅನುಭವ ಆಗಿದೆ. ಇಲ್ಲಾಂದ್ರೆ ನ್ಯೂಸ್ ಪೇಪರಲ್ಲಾದ್ರೂ ಕೂಡ ರಾಯರ ಒಂದು ಫೋಟೋ ಆದ್ರೂ ಇದ್ದೇ ಇರುತ್ತೆ ಎಲ್ಲೋ ಒಂದು ಕಡೆ. ಇದು ರಾಯರ ಒಂದು ಮಹಿಮೆಗಳು ಹಿಂಗೆ ನಡೀತಾ ಇರುತ್ತೆ. ಯಾಕಂದ್ರೆ ಅವ್ರು ಇದಾರಂತಾನೆ ನಡೀತಾ ಇರ್ತಕ್ಕಂಥದ್ದು, ಆಯ್ತಾ? ಅವರು ತುಂಬಾ ತುಂಬಾ ಮಹಿಮರು ರಾಯರು. ನಾನು ಹೇಳುವಂಥದ್ದು ಏನಂದ್ರೆ, ಬೇರೆಯವ್ರು ಕೊಡಿಸ್ಲಿ, ಆದ್ರೆ ಇವಾಗ ನಿಮ್ಗೆ ಕಷ್ಟ ಇದೆ ಅಲ್ವಾ, ರಾಯರನ್ನ ಸೇವೆ ಮಾಡ್ಬೇಕಂತ ಅನ್ಸಿದೆ ಅಲ್ವಾ, ಬೇರೆಯವ್ರು ಕೊಡಿಸ್ಲಿ ಅಂತ ಕಾಯಾಗಿಂತ ಅವ್ರು ಕೊಡಿಸೋದು ಕೊಡಿಸ್ತಾರೆ, ಅವಾಗ್ಲೂ ಬರ್ಲಿ ರಾಯರು, ನೀವು ಪೂಜೆ ಶುರು ಮಾಡಿ. ಉದಾಹರಣೆಗೆ ನಾನು ಅಂಗಡಿಯಿಂದ ತಗೊಂಡೆ, ಸರಿನಾ? ಅಂಗಡಿಯಿಂದ, ಇಲ್ಲೇ ಹತ್ತಿರದ ಅಂಗಡಿಯಿಂದ ತಗೊಂಡೆ, ಪೂಜೆ ಸೇವೆನ ಶುರು ಮಾಡಿದೆ ನಾನು. ಆಮೇಲೆ ಏನಾಯ್ತು, ನನಗೆ mantralaya ದಿಂದ ಬಂತು, ಗುರುಗಳ ಕಡೆಯಿಂದನೇ ಬಂತು. ಅದು ಗುರುಪುಷ್ಯ ಯೋಗ ದಿನ ಬಂದಿದ್ದು ಅವಾಗ ನನಗೆ, ಸರಿನಾ? ಅದ್ರ ಬಗ್ಗೆ ಒಂದು ವಿಡಿಯೋನು ಕೂಡ ಹಾಕಿದ್ದೀನಿ ನಾನು, ನೋಡ್ಬೋದು ನೀವು. ಗುರುಪುಷ್ಯ ಯೋಗ ದಿನ ಬಂದಿರತಕ್ಕಂಥದ್ದು ನನಗೆ mantralaya ಗುರುಗಳ ಕಡೆಯಿಂದ. ಯಾವಾಗ ಇಲ್ಲಿ ಹತ್ತಿರದ ಅಂಗಡಿಲೇ ತಗೊಂಡೆ ನಾನು, ವೇಟ್ ಮಾಡಲಿಲ್ಲ. ರಾಯರ ಪೂಜೆನ ಮಾಡ್ಬೇಕಂತ ಅನಿಸ್ತು, ಸೇವೆನ ಮಾಡ್ಬೇಕಂತ ಅನಿಸ್ತು. ಆ ಪುಣ್ಯಾತ್ಮರಿಂದ ಎಲ್ಲೋ ಒಂದು ಕಡೆ ನೆಮ್ಮದಿ ಸಿಗ್ತಾ ಇತ್ತು. ಬಂದ್ರು ರಾಯರು, ಅವ್ರ ಇಚ್ಛೆ ಆಗಿತ್ತು ಶಿವರಾತ್ರಿ ದಿನ ಬಂದ್ಬಿಟ್ರು ಮನೆಗೆ. ಒಳ್ಳೇದು ಕೂಡ ಆಗ್ತಾ ಇದೆ, ಮುಂದೆ ಕೂಡ ಆಗುತ್ತೆ, ಒಳ್ಳೇದಾಗಿದೆ, ತುಂಬಾನೇ ಕಾಪಾಡಿದಾರೆ ಕೂಡ, ಸುಮ್ಮನೆ ಹೇಳ್ಬಾರ್ದು, ಅವ್ರು ಕಾಪಾಡಿದ್ದಾರೆ. ಆಮೇಲೆ mantralaya ದಿಂದ ಬಂತು. ಆಮೇಲೆ ಏನಾಯ್ತು, ನನಗೆ ಮಠದಲ್ಲೂ ಕೂಡ ತುಂಬಾ ಜನ ವಿಡಿಯೋ ಕೂಡ ನೋಡಿರ್ತೀರಾ, ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ಹಾಕಿದ್ದೀನಿ, ನೋಡಿರ್ಬೋದು, ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ನನಗೆ ರಾಯರ ಮಠದಲ್ಲೂ ಕೂಡ ಸನ್ಮಾನ ಮಾಡಿ ಒಂದು ಫೋಟೋವನ್ನು ಕೂಡ ಕೊಟ್ಟರು. ನೋಡಿ, ನಾನು ಫಸ್ಟ್ ಹತ್ತಿರದ ಅಂಗಡಿಲೇ ತಂದೆ, ಪೂಜೆ ಸೇವೆನ ಶುರು ಮಾಡಿದೆ, ಯಥಾಶಕ್ತಿ ಹೆಂಗಾಗುತ್ತೋ ಹಂಗೆ ಪೂಜೆನ ಮಾಡ್ತಾ ಬಂದೆ. ನನಗೆ mantralaya ದಿಂದನೂ ಬಂದರು ರಾಯರು, ಹತ್ತಿರದ ರಾಯರ ಮಠದಿಂದ ಕೂಡ ಬಂದರು. ಸುಮಾರು ಕಡೆ ನನಗೆ ಎರಡು ಮಠದಿಂದ ಫೋಟೋ ಕೂಡ ಬಂತು ರಾಯರ ಮಠ, ಅಂದ್ರೆ ಮೂರು ಮಠದಿಂದನೇ ಬಂದಿರತಕ್ಕಂಥದ್ದು. ನಾನು ಒಂದು ತಗೊಂಡೆ ಅಂಗಡಿಲಿ, ಆಮೇಲೆ ನನಗೆ ಹತ್ತಿರದ ರಾಯರ ಮಠ ಎರಡು ಮಠದಿಂದ, ಮತ್ತೆ ನನಗೆ mantralaya ದಿಂದ, ಅದು ಗುರುಪುಷ್ಯ ಯೋಗ ದಿನ ಬಂದಿರತಕ್ಕಂಥದ್ದು. ಆಮೇಲೆ ನನಗೆ ಅಲ್ಲಿಂದನೇ ನನಗೆ ಪರಿಮಳ ಪ್ರಸಾದ ಕೂಡ ಬಂತು. ನೋಡಿ, ನಾನು ಹೇಳೋದೇನಂದ್ರೆ, ನಿಮಗೆ ಪೂಜಿಸ್ಬೇಕಂತ ಅನ್ಸಿದೆ ಅಲ್ವಾ, ಶುರು ಮಾಡ್ಬಿಡಿ, ಯಾವುದಕ್ಕೂ ಕಾಯ್ಬೇಡಿ. ಇಲ್ಲಿ ಪೂಜೆ ಸೇವೆಗಳಾಗಿರ್ಬೋದು, ಅಥವಾ ನೀವು ಏನೋ ಒಂದು ಒಳ್ಳೆ ಕೆಲಸವನ್ನ ಮಾಡ್ಬೇಕಂತಿದ್ದೀರ ಅಂದ್ರೆ ಶುರು ಮಾಡ್ಬಿಡಿ. ಏನ್ ಕೆಟ್ಟದ್ದಲ್ವಲ್ಲ, ಕೆಟ್ಟದಾದ್ರೆ ಯೋಚನೆ ಮಾಡ್ಬೇಕು, ಒಳ್ಳೇದಲ್ವಾ ಸೇವೆ, ಗುರುವಿನ ಸೇವೆ, ಯಾಕೆ ಭಯ ಪಡ್ತೀರಿ? ಖಂಡಿತ ಶುರು ಮಾಡಿ ರಾಯರ್ನ.
ರಾಯರನ್ನ ಮೊದಲು ಫೋಟೋ ತಂದ್ರೆ ಅಂದ್ರೆ ಭಕ್ತಿಯಿಂದ ನಿಮಗೆ ಗುರುವಾರ ಗುರುವಾರ ಪೂಜೆ ಸೇವೆನ ಮಾಡ್ತಾ ಬನ್ನಿ. ಯಥಾಶಕ್ತಿ ನಿಮ್ಗೆ ಹೆಂಗಾಗುತ್ತೋ ಹಂಗೆ ನೀವು ಅದ್ಭುತವಾಗೇ ಮಾಡೋ ಶಕ್ತಿ ಇದ್ರೆ ಮಾಡಿ. ಇಲ್ಲ ನಮಗೆ ಒಂದು ಹೂನ ಕೊಟ್ಟು ಅಥವಾ ನಮ್ಗೆ ಯಥಾಶಕ್ತಿ ಹೆಂಗಿದೆ ಹಂಗೆ ಮಾಡ್ತೀವಿ, ನಾವು ಗಂಧ ಹಚ್ಚಿ ಕೈ ಮುಗಿತೀವಿ ಅಂದ್ರೂ ಕೂಡ ಮಾಡಿ. ಇಲ್ಲ ನಮ್ಮ ಹತ್ರ ಫೋಟೋ ಕೂಡ ಇಲ್ಲ, ತುಳಸಿ ಇಟ್ಟು ಕೈ ಮುಗಿತೀವಿ ಅಂದ್ರೆ ತುಳಸಿ ಇಟ್ಟು ಕೈ ಮುಗೀರಿ. ನಾನು ಹೇಳೋದೇನಂದ್ರೆ ಗುರುಗಳನ್ನ ಕರ್ಕೊಂಬನ್ನಿ. ಗುರುಗಳನ್ನ ಕರ್ಕೊಂಬಂದಾಗ ಏನಾಗುತ್ತೆ, ಕಷ್ಟಗಳೆಲ್ಲ ದೂರ ಆಗುತ್ತೆ, ಗುರುವಿನ ಆಗಮನ ಆಗುತ್ತೆ. ಗುರುವಿನ ಆಗಮನದ ಜೊತೆಗೆ ನೀವೇನ್ ಮಾಡ್ಬೇಕಂದ್ರೆ ಫಸ್ಟ್ ರಾಯರನ್ನ ಪೂಜಿಸೋಕ್ಕಿಂತ ಮುಂಚೆ ವಿನಾಯಕರಿಗೆ ಮನೆ ದೇವರಿಗೆ ನಡ್ಕೋಬೇಕಾಯ್ತಾ. ಮನೆ ದೇವರಿಗೆ ಆದ್ಮೇಲೆ ರಾಯರಿಗೆ ನೀವು ಪೂಜೆ ಸೇವೆನ ಮಾಡಬೇಕು. ಯಾಕಂದ್ರೆ ರಾಯರು ಕೂಡ ಅದನ್ನೇ ಹೇಳೋದು. ನಿಮಗೆ ಉದಾಹರಣೆ ಕೊಟ್ಬಿಡ್ತೀನಿ. ನಾವು mantralaya ಕ್ಕೆ ಹೋದ್ರೆ ಏನ್ ಮಾಡ್ತೀವಿ, ಮಂಚಾಲಮ್ಮನ ದರ್ಶನ ಮಾಡ್ಕೊಂತೀವಿ, ಗ್ರಾಮ ದೇವತೆ, ಆ ತಾಯಿ ದರ್ಶನ ಆದ್ಮೇಲೆ ರಾಯರಿಗಲ್ವ ನಾವು ಹೋಗೋದು. ಅದೇ ರೀತಿ ಮನೇಲೂ ಕೂಡ ಅಷ್ಟೇನೆ, ವಿನಾಯಕರಿಗಾದ್ಮೇಲೆ ನಿಮ್ಮ ಮನೆ ದೇವಿಗೆ ದೇವತೆಗೆ ಒಂದು ಪೂಜೆ ಸೇವೆನ ಮಾಡ್ಕೊಂಡು ರಾಯರಿಗೆ ಸೇವೆನ ಮಾಡ್ತಾ ಬನ್ನಿ. ರಾಯರಿಗೆ ಪ್ರತಿದಿನ ಕೂಡ ನಿಮ್ಗೆ ಏನ್ ಕಷ್ಟ ಇದೆ ಏನಿದೆ ಎಲ್ಲವೂ ಕೂಡ ಹೇಳ್ತಾ ಬರಬೇಕು. ರಾಯರ ಜೊತೆಗೆ ಒಂದು ಭಕ್ತಿಯಿಂದ ಸಂಪರ್ಕ ಬೆಳೆಸ್ಕೊಳ್ಳಿ. ಅಂದ್ರೆ ಏನ್ ದೇವ್ರ ಜೊತೆಗೆ ಗುರುಗಳ ಜೊತೆಗೆ ಸಂಪರ್ಕ ಬೆಳೆಸ್ಕೋಬಹುದಾ ಅಂತ, ಖಂಡಿತ. ಯಾಕಂದ್ರೆ ರಾಯರ ಜೊತೆಗೆ ಒಂದು ಪ್ರೀತಿಯಿಂದ ಮಾತಾಡ್ತಾ ಬನ್ನಿ. ರಾಯರೇ ಈ ತರ ಇದೆ, ಇವತ್ತು ಈ ಕೆಲಸನ ಮಾಡಿದೆ, ನನ್ಗೆ ಸ್ವಲ್ಪ ನೆಮ್ಮದಿ ಅನಿಸ್ತು ನನ್ನಪ್ಪ, ನಿಮ್ಮ ಹೆಸರು ತಗೊಂಡು ಈ ತರ ಮಾಡಿದೆ, ನಿಮ್ಮ ಆಶೀರ್ವಾದದಿಂದ ಹಿಂಗಾಗ್ತಾ ಇದೆ, ನಿಮ್ಮ ಆಶೀರ್ವಾದ ನಮಗೆ ಬೇಕು, ಹಿಂಗಾಗ್ತಾ ಇದೆ, ಇದನ್ನ ಹೇಳ್ಕೊಳ್ಳಿ. ಆಮೇಲೆ ತುಂಬಾ ಜನ ಈಗ ಆಲ್ರೆಡಿ ರಾಯರನ್ನ ಪೂಜಿಸ್ತಾ ಇರೋರಿಗೂ ಕೂಡ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ರಾಯರನ್ನ ಅನುಗ್ರಹ ನನಗಾಗಿಲ್ಲ ಅಂತ ಯಾವತ್ತೂ ಹೇಳ್ಬೇಡಿ, ಆಶೀರ್ವಾದ ಇಲ್ಲ ಅಂತ ಯಾವತ್ತೂ ಕೂಡ ಹೇಳ್ಬೇಡಿ. ರಾಯರೇ ಅಂತ ಭಕ್ತಿಯಿಂದ ಹೇಳೋಕ್ಕೂ ಕೂಡ ಅವರ ಆಶೀರ್ವಾದ ಬೇಕಾಗತ್ತೆ. ಇವತ್ತು ನೀವು ಭಕ್ತಿಯಿಂದ ರಾಯರೇ ಅಂತ ಕೈ ಮುಗಿತೀರ ಅಂದ್ರೂ ಕೂಡ ಅದು ಅವರ ಆಶೀರ್ವಾದದ ಸೂಚನೆ. ಅದು ಇದು ಸತ್ಯ ಹೇಳ್ತಾ ಇದ್ದೀನಿ ನಾನು, ಅದು ಅವರ ಆಶೀರ್ವಾದನೇ ಆಗಿರುತ್ತೆ. ನೀವೇನ್ ಮಾಡ್ಬೇಕಂದ್ರೆ ರಾಯರೇ ಅಂತ ಹೇಳ್ತಾ ಇದ್ರೆ, ರಾಯರೇ ಆದಷ್ಟು ಬೇಗ ಕಷ್ಟದಿಂದ ಮುಕ್ತಿ ಕೊಡಿ ಸಾಕು ನನಗೆ, ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ ಇವ್ರೆ. ನಾನು ಹೇಳೋದೇನಂದ್ರೆ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಗದೆ ಇರೋ ಎಷ್ಟೋ ಕೆಲಸಗಳು ಎಷ್ಟೋ ಕಷ್ಟದಿಂದ ರಾಯರು ನಮಗೆ ಮುಕ್ತಿ ಕೊಟ್ಟಿದ್ದಾರೆ, ಈಗ ಆಲ್ರೆಡಿ ಮುಕ್ತಿ ಕೊಟ್ಟಿದ್ದಾರೆ. ಸುಮ್ಮನೆ ಅವ್ರ ಬಗ್ಗೆ ನಾನು ಮಾತಾಡೋಕ್ಕೂ ಕೂಡ ಆಗಲ್ಲ, ಯಾಕಂದ್ರೆ ಆ ಪುಣ್ಯಾತ್ಮರು ಅಷ್ಟು ಜೊತೆಗೆ ನಿಲ್ತಾರೆ, ನಿಂತಿದ್ದಾರೆ ಕೂಡ. ತುಂಬಾ ಬೇಗ ಕೂಗುಗಳು ಕೆಲವ್ರದ್ದು ಕೇಳಿರುತ್ತೆ, ಕೆಲವ್ರಿಗೆ ಸ್ವಲ್ಪ ತಡ ಆಗುತ್ತೆ. ತಡ ಆಗತ್ತೆ ಅಂದ ತಕ್ಷಣ ರಾಯರಿಗೆ ನೀವು ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಅನ್ಕೋಬಾರ್ದು. ಯಾಕಂದ್ರೆ ಕೆಲವೊಂದ್ಸಲ ಕಷ್ಟಗಳು ಜಾಸ್ತಿ ಇರುತ್ತೆ, ಎಲ್ಲವನ್ನೂ ಕೂಡ ಓಡಿಸ್ತಾರೆ. ನಾನು ಹೇಳಿದ್ದು ಮೂರೇ ಮೂರು ಕೆಲಸನ ಮಾಡಿ, ನೀವು ಮೂರೇ ಮೂರು ಕೆಲಸ ನೋಡಿ. ಫಸ್ಟ್ ವಿನಾಯಕರಿಗೆ ಪೂಜೆ ಮಾಡಿ, ಮನೆ ದೇವರಿಗೆ ದೇವತೆಗೆ ಚೆನ್ನಾಗಿ ಪೂಜೆ ಮಾಡ್ಕೊಳ್ಳಿ. ಅಂದ್ರೆ ಚೆನ್ನಾಗಿ ಪೂಜೆ ಅಂದ ತಕ್ಷಣ ನೀವು ಅದ್ದೂರಿಯಾಗಿ ದುಡ್ಡುಗಳನ್ನ ಖರ್ಚು ಮಾಡಿ ಅಂತ ಹೇಳ್ತಾ ಇಲ್ಲ. ಭಕ್ತಿಯಿಂದ ಅಂದ್ರೆ ಮಂಗಳವಾರ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಧ್ಯವಾದರೆ ಕೆಲವು ವಾರಗಳು ಮನೆನ ಒರೆಸ್ಕೊಂಡು ಮನೆ ದೇವಿಗೆ ಹೋಗಿ ಬರುವಂಥದ್ದಾಗಿರ್ಬೋದು. ಹತ್ತಿರ ಇದ್ರೆ ಮನೆ ದೇವಿಗೆ ಹೋಗಿ ಬರಬೇಕು. ಮನೆನ ಒರೆಸ್ಕೊಂಡು ಮನೇಲಿ ಈಗ ಗಂಡ್ಮಕ್ಳು ಕೆಲ್ಸಕ್ಕೆ ಹೋದ್ರು, ಕೆಲವರು ಅಕ್ಕ ತಂಗಿರು ಕೆಲ್ಸಕ್ಕೆ ಹೋಗೋರಿದ್ರೆ ಮನೇಲಿ ಯಾರೋ ಒಬ್ರು, ಆಯ್ತಾ, ಎಲ್ಲರೂ ಅಂತಲ್ಲ, ಮನೇಲಿ ಯಾರೋ ಒಬ್ರು ಶುಕ್ರವಾರ ಮಂಗಳವಾರ ಬೆಳಗ್ಗೆ ಬೇಗ ಎದ್ದು ಮನೆನ ಒರೆಸ್ಕೊಂಡು ದೇವಿಗೆ ಪೂಜೆ ಸೇವನೆ, ಎರಡು ಊದಿನ ಕಡ್ಡಿನ ಹಚ್ಚಿ ದೇವಿಗೆ, ಎರಡು ಊದಿನ ಕಡ್ಡಿನ ದೇವಿಗೆ ಹಚ್ಚಿ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋದು, ಅಮ್ಮ ಹಿಂಗಿದೆ ನಿಮ್ಮ ಆಶೀರ್ವಾದ ಇರ್ಲಿ ತಾಯಿ ಅಂತ ಕೇಳ್ಕೊಳ್ಳೋದು. ಕೇಳ್ಕೊಂಬಿಟ್ಟು ಏನ್ ಮಾಡೋದು ಅಂದ್ರೆ ಪೂಜೆ ಸೇವೆನ ರಾಯರಿಗೂ ಕೂಡ ಶುರು ಮಾಡೋದು. ರಾಯರಿಗೆ ಇನ್ನು ಗುರುವಾರ ಗುರುವಾರ ಮಾಡ್ತೀರಾ. ತುಂಬಾ ಕಷ್ಟ ಇದೆ ಅನ್ನೋರು ಕೆಲವು ದಿನ ಮನೆ ದೇವರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ. ತಿಂಗಳಿಗೆ ಒಮ್ಮೆ ಆದ್ರೂ ಕೂಡ 10 ರೂಪಾಯಿ ತುಪ್ಪದ ಪ್ಯಾಕೆಟು, ಆಯ್ತಾ, 10 ರೂಪಾಯಿ ತುಪ್ಪದ ಪ್ಯಾಕೆಟಿಂದ 2 ಮಣ್ಣಿನ ದೀಪದಲ್ಲಿ ನೀವು ಮನೆ ದೇವರಿಗೆ ತುಪ್ಪದ ದೀಪವನ್ನ ಬೆಳಗ್ಗೆ, ನೀವು ತಿಂಗಳಿಗೆ ಒಮ್ಮೆ ಬೆಳಗ್ಗೆ ಸಾಕು, 10 ರೂಪಾಯಿ ನಿಮ್ಗೆ ಆಗತ್ತಂದ್ರೆ ಮಾಡಿ, ಇಲ್ಲ ನನಗೆ ಕಷ್ಟ ಇದೆ ಅಂತಂದ್ರೆ ಬೇಡ. ಆದ್ರೆ ಸಾಧ್ಯವಾದರೆ ತಿಂಗಳಿಗೆ ಒಮ್ಮೆ ಆದರೂ ಕೂಡ 10 ರೂಪಾಯಿ ತುಪ್ಪದ ಪ್ಯಾಕೆಟ್ ತೊಗೊಳ್ಳಿ. ಚಿಕ್ಕ ಎರಡು ಮಣ್ಣಿನ ದೀಪ ಬರುತ್ತಲ್ಲ, ಆ ದೀಪನ ತೊಗೊಂಡು ಅದಕ್ಕೆ ಹಾಕ್ಬಿಟ್ಟು ಹಚ್ಬೋದು ನೀವು. ತುಂಬ ಒಳ್ಳೇದಂತ ಹೇಳ್ತಾ ಇದ್ದೆ. ನಾನು ಕೂಡ ಆ ಥರ ಮಾಡ್ತೀನಿ, ನನಗೂ ಕೂಡ ಒಳ್ಳೇದಾಗಿದೆ, ನಿಮಗೂ ಕೂಡ ಒಳ್ಳೇದಾಗಬೇಕು. ತುಪ್ಪದ ದೀಪ ಹಚ್ಚಿದ್ರೇ ಒಳ್ಳೇದಾಗುತ್ತೆ ಅನ್ನೋ ಪ್ರಶ್ನೆ ಬೇಡ, ನಿಮಗೆ ಆದರೆ ಮಾಡಿ. ನನ್ನ ಜೀವನದಲ್ಲಿ ಏನು ನಡೆದಿದೆ ಅಲ್ವಾ, ಏನು ನಡೆದಿದೆ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಹಂಗೆ ಮಾಡೋದು, ತಿಂಗಳಿಗೊಮ್ಮೆ ಆದರೂ ಕೂಡ, ವಾರಕ್ಕೊಮ್ಮೆ ಇವಾಗ ಬೆಳಗುವಂಥ ಶಕ್ತಿನ ರಾಯರು ಕೊಟ್ಟಿದ್ದಾರೆ. ಗುರುವಾರ ಅಂತೂ ಎಲ್ಲ ದೇವರಿಗೂ ಕೂಡ ತುಪ್ಪದ ದೀಪದ ಆರತಿ ಬೆಳಗ್ತೀವಿ, ಆ ಶಕ್ತಿನ ರಾಯರು ಕೊಟ್ಟಿದ್ದಾರೆ. ಒಂದು ಒಳ್ಳೆ ಕಡೆ ಕೆಲಸನೂ ಕೊಟ್ಟಿದ್ದಾರೆ, ಈ ಕಡೆ ಯೂಟ್ಯೂಬ್ ಚಾನಲ್ ಕೂಡ ಹೆಂಗೋ ಒಂದು ಕಡೆ ಅವ್ರ ಆಶೀರ್ವಾದ, ದೇವರ ಆಶೀರ್ವಾದ ಇಲ್ಲದೆ ನಮ್ದೇನು ಎಂಥ ಸಹಾಯ ಇಲ್ಲ, ನಮ್ಗೇನು ಗೊತ್ತು ಎಂತ ಇಲ್ಲ. ನಾನು ಹೇಳೋದೇನಂದ್ರೆ, ನೀವು ಕೂಡ ಮನೆ ದೇವರಿಗೆ ಸ್ವಲ್ಪ ಜಾಸ್ತಿ ಒಂದು ಅಂದರೆ ಮನೆ ದೇವರೇ ಜಾಸ್ತಿ ಆಗಿರ್ಬೇಕು ನಿಮಗೆ. ಎಲ್ಲ ದೇವ್ರನ್ನೂ ಪೂಜಿಸಿ ಮನೆ ದೇವ್ರನ್ನ ಒಂದು ತೂಕ ಜಾಸ್ತಿ ಆಗಿರಬೇಕು. ಯಾಕಂದರೆ ಮನೆ ದೇವರ ಆಶೀರ್ವಾದ ಇಲ್ಲ ಅಂದರೆ ಯಾವ ದೇವರು ನಿಮ್ಗೆ ಒಳ್ಳೇದು ಮಾಡೋಕ್ಕಾಗಲ್ಲ. ಮನೆ ದೇವರ ಒಂದು ಶಕ್ತಿ ಅನ್ನೋದು ಅಪಾರವಾದಂಥದ್ದು. ತುಂಬ ಏನೇ ಒಂದು ಒಳ್ಳೇದಾಗಬೇಕಂದ್ರೂ ಕೂಡ ನಿಮ್ಮ ಮನೇಲಿ ನಾನು ಬರ್ಬೇಕಂದ್ರೆ ನಿಮ್ಮ ಅನುಮತಿ ಬೇಕಲ್ವಾ? ನಾನು ಒಳ್ಳೆಯವನೋ ಕೆಟ್ಟವನೋ ಎರಡನೇ ಮಾತು ಸೈಡ್ ಇಟ್ಬಿಡಿ, ನಾನು ನಿಮ್ಮ ಮನೆ ಒಳಗೆ ಬರಬೇಕು, ಏನೋ ಒಂದು ನನಗೆ ಗೊತ್ತಿರೋ ಕೆಲಸನ ನಿಮಗೆ ಮಾಡಿಕೊಡ್ಬೇಕು. ನೀವು ಏನೋ ಕೇಳಿದ್ದೀರಿ ಒಂದು ಅನ್ಕೊಳ್ಳಿ, ಒಂದು ಬಾಕ್ಸು ಉದಾಹರಣೆ ಕೊಟ್ಟು ಹೇಳ್ತೀನಿ. ಮತ್ತು ಒಂದು ಬಾಕ್ಸ್ ಅನ್ಕೊಳ್ಳಿ, ಅದು ತುಂಬ ಟೈಟ್ ಆಗಿದೆ, ಅದನ್ನು ಬಿಚ್ಚಬೇಕು ನಾನು, ಸರಿನಾ? ಅದನ್ನು ಬಿಚ್ಚಬೇಕು. ನೀವೇನಂತಿದ್ದೀರಾ, ಪ್ರಾರ್ಥನೆ ಮಾಡ್ಕೋತಿದ್ದೀರಾ, ದೇವರೇ ಹೆಂಗಾರ ಮಾಡಿದ್ದು ಓಪನ್ ಆಗಬೇಕಪ್ಪ, ತುಂಬ ಒಳಗಡೆ ಏನೋ ಇದೆ, ನೀವು ಅರ್ಜೆಂಟ್ ಅದು ಒಳಗಡೆ ಇರೋ ನಿಮ್ಗೊಂದು ಅದ್ರೊಳಗೆ ಏನಿದೆ ಅಲ್ವಾ ಅದು ನಿಮಗೆ ಬೇಕಂತ ಅನ್ಕೊಳ್ಳಿ, ಅದು ಮುಚ್ಚಳ ತೆಗಿಯೋಕೆ ಆಗ್ತಾ ಇಲ್ಲ. ನನ್ನ ಕೂಗಿದ್ರೆ ನಾನು ಒಳಗೆ ಬರ್ಬೇಕಂದ್ರೂ ಕೂಡ ನಿಮ್ಮ ಅನುಮತಿ ಬೇಕು, ಮನೆ ದೇವರ ಅನುಮತಿ ಇರಬೇಕು, ಸುಮ್ಮನೆ ಬರೋಕ್ಕಾಗಲ್ಲ. ನನಗೆ ತೆಗಿಯೋದು ಗೊತ್ತು, ಈಸಿಯಾಗಿ ತೆಗೆದ್ಬಿಡ್ತೀನಿ ನಾನು, ಬಟ್ ನನಗೆ ಆ ಶಕ್ತಿ ಇದೆ, ಅದರಿಂದ ನಿಮ್ಗೆ ಆ ಒಂದೇನು ಸಂಕಟದಲ್ಲಿ ಅದನ್ನು ಓಪನ್ ಮಾಡ್ತೀನಿ ನಾನು. ಬಟ್ ಮನೆ ದೇವರ ಅನುಮತಿ ಬೇಕು ಬರೋಕ್ಕೆ, ಸುಮ್ಮನೆ ಆಗಲ್ಲ. ಅದೇ ನೀವು ಮನೆ ದೇವ್ರಿಗೆ ಪೂಜಿಸಿ ನೀವು ಯಾವ್ದನ್ನ ದೇವ್ರಿಗೆ ನಡ್ಕೊಳ್ಳಿ, ಎಲ್ಲ ದೇವರ ಅನುಗ್ರಹ ನಿಮ್ಗೆ ಆಗ್ಬಿಡುತ್ತೆ. ನಾನು ಹಂಗೇನೆ ಮಾಡೋದು. ನಮ್ಮ ಮನೆ ದೇವರು ಗಂಗಮ್ಮ, ನಾನು ಪೂಜಿಸೋದು ಅತಿ ಹೆಚ್ಚು ಆರಾಧ್ಯ ದೇವರಂತ ಪೂಜಿಸೋದು ವಿನಾಯಕರನ್ನ ಮತ್ತೆ ನಮ್ಮ ಶ್ರೀ ಆಂಜನೇಯ ಸ್ವಾಮಿಯವ್ರನ್ನ, ಆಯ್ತಾ? ಆಂಜನೇಯ ಸ್ವಾಮಿಯವರ ಪವಾಡ ಅಂತೂ ಈ ಒಂದು ವಾರದಲ್ಲಿ ತುಂಬಾ ನೋಡ್ಬಿಟ್ಟೆ ನಾನು. ಅವ್ರದ್ದೊಂದು ಈ ಲಾಕೆಟ್ ಇದೆಯಲ್ಲ ಕೊಳ್ಳಲ್ಲೇ, ಇದು ಇಲ್ದೇನೆ ನಾನು ತುಂಬಾ ಅನುಭವಿಸಿದೆ ಒಂದು ವಾರದಲ್ಲಿ. ಒಂದು ವಾರದಲ್ಲಿ ತುಂಬಾ ಅನುಭವಿಸ್ಬಿಟ್ಟೆ ನಾನು ಇದಿಲ್ದೇನೆ. ಏನೆಲ್ಲ ಆಯ್ತು ಅಂದ್ರೆ, ಕೆಲಸದ ಹತ್ರ ತೊಂದರೆ ಆಯಿತು ನನಗೆ. ಇದು ಒನ್ ಟೈಮ್ ಏನಾಯ್ತು ಅಂದ್ರೆ, ನನಗೆ ಶುಕ್ರವಾರ ಅಥವಾ ಶನಿವಾರನೇ ಅನ್ಕೊಂತೀನಿ, ಅಥವಾ ಭಾನುವಾರ ಇರಬೇಕು, ದಿನ ಗೊತ್ತಿಲ್ಲ ನನಗೆ. ಪೂಜೆ ಆಗಿ ನಾನು ದೇವ್ರಿಗೆ ನಮಸ್ಕಾರ ಮಾಡಬೇಕಾದ್ರೆ ಬಿಚ್ಚಿ ಬಿದ್ದುಬಿಟ್ಟಿತ್ತು. ನಾನು ಏನು ಮಾಡಿದೆ, ತೆಗೆದು ಹಂಗೆ ಇಟ್ಕೊಂಡೆ, ಎಲ್ಲಾರು ಕಳ್ದೋಗ್ಬಾರ್ದು ಅಂತ ಇಟ್ಟೆ. ನಾನು ಹೋಗಿ ಕೇಳಿದೆ, ಇದಕ್ಕೆ ಹಾಕಿಸ್ಕೊಂಬರೋಣ, ಬಿಚ್ಚಿತ್ತಲ್ವಾ, ಮುರಿದಿತ್ತು ಅಂತ ಅನ್ಕೊಳ್ಳಿ, ಅದನ್ನ ಹಾಕ್ಸೋಣ ಅಂತ ಹೋಗಿ ನಾನು ಅಂಗಡಿಲೂ ಕೂಡ ಕೇಳಿದೆ. ನನಗೆ ಹತ್ತಿರದ ಅಂಗಡಿಲೇ ಹಾಕಿ ಕೊಡ್ಲಿಲ್ಲ ಅವರು. ಬೇರೆ ಎಲ್ಲೋ ಹೋಗ್ಬೇಕಂದ್ರೆ ನಾನು ಡ್ಯೂಟಿ ಇರೋದ್ರಿಂದ ಆಗಿರ್ಲಿಲ್ಲ ಹೋಗೋಕೆ. ನನಗೆ ಎಷ್ಟು ಆಯ್ತು ಅಂದ್ರೆ, ಡ್ಯೂಟಿ ಇರೋದ್ರಿಂದ ಹೋಗಿಲ್ಲ ಅಂದ್ಬಿಟ್ಟು ಕೆಲಸದ ಹತ್ರನೇ ತೊಂದರೆ ಆಯ್ತು ನನಗೆ ತುಂಬ. ಕೆಲಸದ ಹತ್ರನೇ ತೊಂದರೆ ಆಯ್ತು. ಇಲ್ದೇ ಇರೋ ಸಮಸ್ಯೆಗಳನ್ನ ಎದುರಿಸಿದೆ ನಾನು. ಈಗ ದೈವಶಕ್ತಿ ಇದೆ ಅಂದ್ರೆ ದುಷ್ಟಶಕ್ತಿ ಕೂಡ ಇದ್ದೇ ಇರುತ್ತೆ, ನಾನು ನಂಬ್ತೀನಿ ಅದನ್ನ. ಯಾಕಂದ್ರೆ ಏನೋ ನೇರವಾಗಿ ಬಂದು ಏನೋ ಮಾಡುತ್ತೆ ಅಂತಲ್ಲ, ಸುಮ್ಮನೆ ಏನೋ ಒಂದ್ ಸ್ವಲ್ಪ ಸೂಚನೆಗಳು ಕಾಡ್ತಾ ಇರುತ್ತೆ. ಆ ರೀತಿ ನನ್ನ ಎಲ್ಲಾ ಕೆಲಸಗಳು ಕೂಡ ಹಿಂದೆ ಉಳಿತಾನೆ ಹೋಯ್ತು. ಇದು ನಿನ್ನೆ ಹಾಕಿಸ್ಕೊಂಬಂದಿದ್ದು ನಾನು, ಆಯ್ತಾ? ಈ ವಿಡಿಯೋ ನಾಳೆ ಅಪ್ಲೋಡ್ ಆದ್ರೆ 2 ದಿನದ ಹಿಂದೆ ಅಂತ ಅನ್ಕೊಳ್ಳಿ.
ಇದನ್ನ ಹಾಕ್ಸ್ಕೊಂಬಂದಿದ್ದು ನಿನ್ನೆ, ನನಗೆ ಎಷ್ಟೋ ಒಂದು ರೀತಿ ಸಮಾಧಾನ. ಆಮೇಲೆ ಶನಿವಾರ ಹಾಕ್ಸಿರೋದು ಇದು ನಿನ್ನೆ ಅಂದರೆ ಇವತ್ತು ನಾನು ಭಾನುವಾರ ವಿಡಿಯೋನ ಮಾಡ್ತಾ ಇದ್ದೀನಿ, ಶನಿವಾರ ಹಾಕ್ಸಿರ್ತಕ್ಕಂಥದ್ದು ಇದು. ನಾನು ಹಾಕಿಸ್ಬೇಕಂತ ಡಬ್ಬದಿಂದ ತಗೊಂಡು ಡಬ್ಬದಲ್ಲಿ ಹಾಕಿಟ್ಟಿದ್ದೆ. ಅಯ್ಯಪ್ಪ ಸ್ವಾಮಿ ಅವ್ರದ್ದೊಂದು ಗಂಧದ ಡಬ್ಬಿ ಇದೆ, ಅದರಲ್ಲಿ ಹಾಕಿಟ್ಟಿದ್ದೆ. ಇದನ್ನು ತೆಗೆದು ನಾನು ಹಿಂಗೆ ಹಾಕೋಬೇಕಂತ ನೋಡ್ತಾ ಇದ್ದೀನಿ. ಪ್ರಾಮಿಸ್ ಮಾಡಿ ಹೇಳ್ತೀನಿ ನಿಮಗೆ, ಎರಡು ಕೋತಿಗಳು ಮನೆ ಒಳಗೆ ಬಂದಿರತಕ್ಕಂಥದ್ದು ನನಗೆ. ಅದೊಂದು ಫೋಟೋ ಕೂಡ ಹಾಕಿರ್ತೀನಿ, ನಮ್ಮ ಮನೆ ಕಾಂಪೌಂಡ್ ಮೇಲೆ ಕುಂತಿತ್ತು ಕೋತಿ, ಆ ಫೋಟೋ ಕೂಡ ಹಾಕಿರ್ತೀನಿ ನೋಡಿ ನೀವು. ಅದರಲ್ಲಿ ಎರಡು ಕೋತಿ, ಒಂದು ಕೋತಿ ಫೋಟೋನಲ್ಲಿ ಸಿಕ್ಕಿದೆ, ಇನ್ನೊಂದು ಗಿಡ ಏರ್ಬಿಟ್ಟಿತ್ತು, ಮರ ಏರ್ಬಿಟ್ಟಿತ್ತು. ಒಂದು ಎರಡು ಒಳಗಡೆ ಬಂದಿದೆ. ಆಮೇಲೆ ನಾನು ಯಾವಾಗಲೂ ಕೂಡ ಕೋತಿಗಳು ಒಳಗಡೆ ಬಂದರೆ ನಾವು ಹತ್ರಕ್ಕೆ ಹೋದರೆ ಅದು ಒಂದು ರೀತಿ ಅದರ ರಿಯಾಕ್ಷನ್ ಬೇರೆ ಇರುತ್ತೆ. ಬಟ್ ಎಷ್ಟು ಸಮಾಧಾನ ಇತ್ತು ಅಂದರೆ ಎರಡೂ ಕೂಡ ತುಂಬ ಸಮಾಧಾನ ಬಂದು ನಾನು ಹಂಗೆ ತಿರುಗಿ ನೋಡಿದ್ನಲ್ವಾ, ಅಯ್ಯೋ ಕೋತಿಗಳು ಬಂದಿದೆ ಅಂತ. ಲಾಕೆಟು ಇವ್ರ ಸಾಕ್ಷಿಗೆ ಹೇಳ್ತೀನಿ, ಮನೆಯೊಳಗೆ ಬಂತು. ನಾನು ಇದನ್ನ ಹಂಗೆ ಕೈಲಿ ಹಿಡ್ಕೊಂಡಿದ್ದೀನಿ, ಹಂಗೆ ಕೈಲಿ ಹಿಡ್ಕೊಂಡು ನೋಡ್ತೀನಿ, ಹೊರಗಡೆ ಹೋಗಿ ಕೂತ್ಕೊಂಡಿದ್ದೆ. ಆಮೇಲೆ ನನಗೆ ಆಶ್ಚರ್ಯ ಆಯಿತು ನಿಜವಾಗ್ಲೂ ಕೂಡ. ಶನಿವಾರ ದಿನ ಇದು ಹಾಕಿಸ್ಬೇಕಂತ ಅನ್ಕೊಂಡಿದ್ದೀನಿ, ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಲಾಕೆಟ್ ಹಿಡ್ದಿರೋದು ನಾನು. ಅವಾಗ ಹಿಡಿದು ನಾನು ಹಾಕೋಬೇಕಂದಾಗ ಎರಡು ಕೋತಿಗಳು ಒಳಗೆ ಬಂದು ಹೋಯಿತು. ಒಳಗೆ ಬಂದು ಹೋದಾಗ ಅದೇ ಅನ್ಕೊಂಡೆ, ಪ್ರಾಣದೇವರು ನಮ್ಮ ಜೊತೆಗೆ ಯಾವಾಗಲೂ ಕೂಡ ನಮ್ಮನ್ನು ಕಾಪಾಡೋಕ್ಕಿರ್ತಾರೆ. ಅವ್ರನ್ನ ನಾವು ಸ್ವಲ್ಪ ಅಂದರೆ ನೋಡಿ ಎಷ್ಟು ಸಪೋರ್ಟ್ ಆಗಿರ್ತಾರೆ ಅನ್ನೋದು. ನನ್ನ ಕೆಲಸದ ಹತ್ರ ತೊಂದರೆ ಆಯಿತು, ಏನೋ ಮಾಡೋ ಕೆಲಸದಲ್ಲೂ ತೊಂದರೆ ಆಯಿತು, ಮನ್ಸಿಗೆ ನೆಮ್ಮದಿ ಅನ್ನೋದು ಇರಲಿಲ್ಲ. ತುಂಬ ತುಂಬ ಬೇರೆ ರೀತಿ ಹೋಗ್ಬಿಟ್ಟಿತ್ತು, ಅದು ಬೇರೆ ರೀತಿ ಹೋಗ್ಬಿಟ್ಟಿತ್ತು. ಕೆಲಸದ ಹತ್ರ ತುಂಬ ತೊಂದರೆ ಆಯಿತು ನನಗೆ. ಅದ್ರದ್ದೊಂದು ವಿಡಿಯೋನೂ ಕೂಡ ಮಾಡಿದ್ದೀನಿ. ಯಾಕಂದರೆ ಬೇರೆ ಕಡೆಯಿಂದ ಬಂದಂಥ ಜನಗಳು ನಮ್ಮ ಮೇಲೆ, ಅಂದರೆ ನಮ್ಮ ಕನ್ನಡಿಗರ ಮೇಲೆ ಎಷ್ಟು ದಬ್ಬಾಳಿಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಅರ್ಥ ಆಗ್ಬಿಡ್ತು. ಅದು ನಾನು ಇವ್ರನ್ನ ಡ್ಯೂಟಿ ಡ್ಯೂಟಿ ಅಂದ್ಕೊಂಡು ಇದು ಮಾಡಿದ್ದಕ್ಕೆ ಸ್ವಾಮಿಯವ್ರನ್ನ ನಾನು ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ಮಾಡಿದ್ನೇನೋ ಗೊತ್ತಿಲ್ಲ, ದೂರ ಹೋಗ್ಲಿಲ್ಲಲ್ಲ, ನನ್ನ ಕೆಲಸದ ಹತ್ರ ತೊಂದರೆ ಆಯಿತು. ಅಂದರೆ ಇವ್ರು ಇಲ್ಲದೆ ಇರೋದಕ್ಕಾಗಿದೆ ಅಂತಲ್ಲ, ಇವ್ರು ಕಾಪಾಡ್ತಿದ್ರು ನನ್ನ ಎಲ್ಲದರಲ್ಲೂ ಕೂಡ. ಅದೇ ರೀತಿ ಬೇರೆ ರಾಜ್ಯದಿಂದ ಬಂದವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ತುಂಬ ಆಗಿದೆ ಕೆಲವು ಕಡೆ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ ನಾನು, ಸಮಯ ಬಂದಾಗ ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಪೂರ್ತಿ ದಬ್ಬಾಳಿಕೆ ನಡೆದಾಗ ಯಾರಿಗೂ ತಟ್ಕೊಳಕ್ಕಾಗಲ್ಲ ಅಲ್ವಾ. ಸೊ ದೇವರ ಆಶೀರ್ವಾದದಿಂದ ಅದು ದೇವರ ಪೂಜೆಗೆ ಅಡ್ಡಿಪಡಿಸಿರ್ತಕ್ಕಂಥದ್ದು ಕೆಲವರು ನನಗೆ. ಅಂದರೆ ನಾವು ಗಂಟೆಗಟ್ಟಲೆ ಸಮಯ ತಗೊಳ್ಳಲ್ಲ, ಸ್ವಲ್ಪ ಏನೋ ಬೇರೆ ಇತ್ತು, ಅದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಬಿಡಿ, ಆಮೇಲೆ ಹೇಳ್ತೀನಿ. ಏನೋ ಒಂದು ಸಮಸ್ಯೆ ಆಯಿತು ನನಗೆ ಇದೇ ಒಂದು 2-3 ದಿನದ ಹಿಂದೆ. ಅದು ಅಷ್ಟೊಂದೇನಿಲ್ಲ, ದೇವರ ಆಶೀರ್ವಾದದಿಂದ ಎಲ್ಲ ಒಳ್ಳೇದೇ ಆಯಿತಾ. ಅವ್ರಿಗೊಂದು ಕೆಟ್ಟ ಸಮಯ ಶುರುವಾಗಿತ್ತು ಅಂತ ಅನ್ಸುತ್ತೆ, ಪೂಜೆಗೆ ಅಡ್ಡಿಪಡಿಸಿದ್ರು ಅವ್ರು. 2 ನಿಮಿಷ ಪೂಜೆಗೆ ಅಡ್ಡಿಪಡಿಸಿರ್ತಕ್ಕಂಥದ್ದು. ಅದು ಬೇರೆ ರಾಜ್ಯದಿಂದ ಬಂದಂಥವ್ರು, ಅವ್ರಿಗೇನೋ ಇರುತ್ತೆ ಬಿಡಿ, ಇರಲಿ, ಅದ್ರ ಬಗ್ಗೆ ಹೇಳ್ಕೊತೀನಿ, ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಗೊತ್ತಾಗತ್ತೆ. ಅದು ದೊಡ್ಡ ಮಟ್ಟದಲ್ಲಿ ಉತ್ತರ ಕೊಡೋಣ. ಆಮೇಲೆ ನಾನೇನು ಹೇಳ್ತೀನಿ ಅಂದರೆ, ರಾಯರ ಫೋಟೋನ ಭಕ್ತಿಯಿಂದ ಇಟ್ಟು ಪೂಜಿಸ್ತಾ ಬನ್ನಿ, ಮನೆ ದೇವರಿಗೆ ಹೆಚ್ಚು ನೀವು ಗೌರವಿಸ್ತಾ ಬನ್ನಿ, ಹೆಚ್ಚು ಪೂಜೆ ಮಾಡ್ತಾ ಬನ್ನಿ, ಮನೆ ದೇವ್ರನ್ನ ಹೆಚ್ಚು ನಡ್ಕೊಳ್ತಾ ಬನ್ನಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದು ಅರ್ಧ ಗಂಟೆ ಫೋನ್ಗೇನೆಲ್ಲ ಸೈಡ್ ಇಟ್ಟು ಮನೆ ದೇವಿಗೆ ಎಲ್ಲ ಕಷ್ಟಗಳನ್ನ ಹೇಳ್ಕೋಬೇಕು. ಎಲ್ಲ ನಿಮ್ಮ ಜೀವನದಲ್ಲಿ ಏನೇನು ನಡೀತಾ ಇದೆ, ಹುಟ್ಟಿನಿಂದ ಇಲ್ಲಿವರೆಗೂ ಏನೇನಾಯಿತು, ಏನೇನಿಲ್ಲ, ಎಲ್ಲಿ ಕಲ್ತ್ರಿ, ಎಲ್ಲವೂ ಕೂಡ ದೇವಿ ಹತ್ರ ಮಾತಾಡ್ತಿರ್ತಕ್ಕಂಥದ್ದು. ಮಾತಾಡೋದ್ರಿಂದ ಏನಾಗುತ್ತೆ ಗೊತ್ತಾ, ಇವಾಗ ನನ್ನ ಮಾತುಗಳನ್ನ ನೀವು ಹೆಂಗೆ ಕೇಳ್ತಾ ಇದ್ರೋ ಇಷ್ಟೇ ಸಮಯವನ್ನ ಇದಕ್ಕಿಂತ ಜಾಸ್ತಿ ಮನೆ ದೇವ್ರಿಗೆ ಕೊಟ್ಬಿಡಿ, ಮನೆ ದೇವರಿಗೆ ಕೊಟ್ಬಿಡಿ. ಆವಾಗ ಆ ದೇವರಿಂದ ಕೂಡ ನಿಮಗೆ ಒಂದು ವಿಶೇಷವಾದಂಥ ಒಂದು ಏನದು ವಿಶೇಷವಾದಂಥ ಸೂಚನೆಗಳು ದೇವ್ರು ಕೊಡ್ತಾ ಹೋಗ್ತಾರೆ ನಿಮಗೆ. ಅದು ಒಂದು ವೈಬ್ರೇಷನೇ ಬೇರೆ ನಿಮಗೆ, ಅದು ವೈಬ್ರೇಷನೇ ಬೇರೆ ಅಂತ ಹೇಳ್ತೀನಲ್ಲ, ಅದು ಬೇರೆ ರೀತಿನೇ ನೋಡ್ಕೊತಾರೆ. ನಾನು ರಾಯರಿಗಾದ್ರೂ ಕೂಡ ಅಷ್ಟೇ ತುಂಬ ಪ್ರೀತಿಯಿಂದ ಮಾತಾಡ್ಕೋತಾ ಇರ್ತೀನಿ, ನೀವು ಮಾತಾಡ್ತೀರಾ, ಬಟ್ ಇನ್ನೂ ಹೆಚ್ಚಿನದಾಗಿ ಆಗಲಿ ಅಂತ ಹೇಳ್ಕೊತಾ ಇದ್ದೀನಿ. ಒಂದು ಬಾಂಧವ್ಯ. ಈಗ ನಮ್ಮ ತಂದೆ ಅಂತ ಪೂಜಿಸ್ತೀವಿ ರಾಯರ್ನ, ಅಪ್ಪ ಈ ಥರ ಇದೆ ತಂದೆ, ಹಿಂಗಾಗಿದೆ ನನ್ನಪ್ಪ, ಹಿಂಗಿಲ್ಲ, ಎಲ್ಲವೂ ಕೂಡ ಹೇಳ್ಕೊಳ್ಳೋದು. ನಾನು ಕೂಡ ಇದು ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ರಾಮ್ ರಾಮ್ ಅಂತಾನೆ ಹೇಳೋದು ಫಸ್ಟು. ಯಾಕಂದ್ರೆ ಅವ್ರಿಗೆ ತುಂಬಾ ಇಷ್ಟ ರಾಮದೇವರ ಹೆಸರನ್ನ ಮೊದಲು ಹೇಳಿ ಆಮೇಲೆ ಆಂಜನೇಯರ ಹೆಸರು ಹೇಳಿದ್ರೆ ಆಂಜನೇಯರಿಗೆ ತುಂಬಾನೇ ಇಷ್ಟ ಅಲ್ವಾ. ಸೊ ಅವ್ರ ಹತ್ರ ಹೋಗಿ ರಾಮ್ ರಾಮ್ ಸ್ವಾಮಿ ಈ ಥರ ಇದೆ, ಹಿಂಗಾಗಿದೆ, ನಾನು ರಾಮದೇವರ ಮೇಲೆ ನಿಮ್ಮ ಮೇಲೆ ತುಂಬಾನೇ ನಂಬಿಕೆ ಇಟ್ಟಿದ್ದೀನಿ, ದಯವಿಟ್ಟು ಹಿಂಗಾಗ್ತಾ ಇದೆ, ಹಿಂಗಿಲ್ಲ, ಎಲ್ಲವೂ ಕೂಡ ಹೇಳ್ಕೊಳ್ಳುವಂಥದ್ದು. ನಿಜ ಹೇಳ್ತೀನಿ, ನನ್ನ ಆಗದಿರೋ ಕೆಲಸದಲ್ಲಿ ನನ್ನ ಜೀವನದಲ್ಲಿ ಒಂಟಿ ಆದಾಗ ಕೂಡ ಆಂಜನೇಯ ಸ್ವಾಮಿ ನನಗೆ ನಿಜವಾಗ್ಲೂ ಕೂಡ ಅವ್ರು ಬೆಟ್ಟ ಎತ್ತಾರೆ ಅನ್ನೋದು ಎಷ್ಟು ಸತ್ಯನೋ ಅಷ್ಟೇ ನನ್ನ ಕಷ್ಟಗಳಿಂದನೂ ಕೂಡ ನನ್ನ ರಕ್ಷಣೆ ಮಾಡಿದ್ದಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಸರಿನಾ? ಎಲ್ರಿಗೂ ಕೂಡ ಒಳ್ಳೇದಾಗತ್ತೆ, ಚಿಂತೆ ಮಾಡೋಕೆ ಹೋಗ್ಬೇಡಿ, ಆತ್ಮವಿಶ್ವಾಸವನ್ನು ಕಳ್ಕೊಕ್ ಹೋಗ್ಬೇಡಿ. ಫೈನಲಿ ನಿಮ್ಗೆ ಒಂದೇ ಇರಬೇಕು ತಲೆಯಲ್ಲಿ, ರಾಯರ ಸೇವೆ ಮಾಡ್ತಾ ಇದ್ದೀನಿ, ರಾಯರು ಒಳ್ಳೇದು ಮಾಡ್ತಾರೆ, ಕೈ ಬಿಡಲ್ಲ ರಾಯರು. ಗುರುವಿನ ಸೇವೆ ಮಾಡ್ತಾ ಇದ್ದೀನಿ, ನಾನೇನು ಜನಗಳದಂತೂ ಗೊತ್ತಾಗ್ಬಿಟ್ಟಿದೆ, ಗುರುವಿನ ಸೇವೆ ಮಾಡ್ತಾ ಇದ್ದೀನಿ, ಗುರುಗಳು ನಾನು ಒಳ್ಳೇದು ಮಾಡ್ತಾರೆ, ಇದನ್ನ ಇಟ್ಕೊಂಬಿಡಿ, ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಸರಿನಾ? ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಲಿ, ಎಲ್ಲರೂ ಕೂಡ ನಗ್ನಗ್ತಾ ಇರಿ, ಟೈಮ್ ಸರಿಯಾಗಿ ಹೊಟ್ಟೆ ತುಂಬ ಊಟ ಮಾಡಿ. ಸರಿನಾ? ಎಲ್ರಿಗೂ ಒಳ್ಳೇದಾಗಲಿ, ನಮಸ್ಕಾರ.